ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮಾಜಿ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಕೊಲೆ ಬೆದರಿಕೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಶಿವರಾಜ್ ತಂಗಡಗಿ ಸೇರಿ 25 ಅಧಿಕಾರಿಗಳ ಮೇಲೆ ಕೇಸನ್ನು ದಾಖಲು ಮಾಡಲಾಗಿದೆ. ಕೊಪ್ಪಳದ ಗಂಗಾವತಿಯ ಜೆಎಂಎಫ್ಸಿ ಕೋರ್ಟ್ನಿಂದ ಆದೇಶ ಬಂದಿದೆ. ಖಾಸಗಿ ದೂರನ್ನು ಆಧರಿಸಿ ಎಫ್ಐಆರ್ ದಾಖಲಿಸಬೇಕು ಅಂತ ಇದೀಗ ಆದೇಶವನ್ನು ಜೆಎಂಎಫ್ಸಿ ಕೋರ್ಟ್ ಕೊಟ್ಟಿದೆ. ಗುತ್ತಿಗೆದಾರ ದಾನಪ್ಪ ಸೂಡಿಗೆ ಇವರ ಕೊಲೆ ಬೆದರಿಕೆ ಆರೋಪದ ಮೇಲೆ ಶಿವರಾಜ್ ತಂಗಡಗಿ ಸೇರಿದ ಹಾಗೆ ಅಧಿಕಾರಿಗಳಿಂದ ಕೊಲೆ ಬೆದರಿಕೆಯನ್ನು ಹಾಕಲಾಗಿದೆ. ಪರ್ಸೆಂಟೇಜ್ ಕೊಡೋದಕ್ಕೆ ನಿರಾಕರಿಸಿದ್ದಕ್ಕೆ ಗುತ್ತಿಗೆದಾರನಿಗೆ ಮಾಜಿ ಸಚಿವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಸೊ ಈಗ ಒಂದು ಕೋರ್ಟ್ ಆದೇಶವನ್ನು ನೀಡಿದೆ. ಕೇಸ್ ವಾಪಸ್ ಪಡಿಬೇಕು ಅಂತ ಬೆದರಿಕೆ ಕರೆಯನ್ನು ಮಾಡಲಾಗಿತ್ತು ಅಂತ ಆರೋಪವನ್ನು ಮಾಡಿದ್ರು. ಸೊ ಈಗ ಅಳಿಯನ ಬೆಂಬಲಕ್ಕೆ ನಿಂತು ಬೆದರಿಕೆ ಹಾಕಿದ್ರ ತಂಗಡಗಿ ಅನ್ನುವಂತಹ ಮಾತು ಕೂಡ ಕೇಳಿಬರ್ತಾ ಇದೆ. ಈ ಬಾರಿ ತಂಗಡಗಿ ಅಲ್ಲಿ ಸೋತಿದ್ದಾರೆ ಕೊಪ್ಪಳದ ಆ ಒಂದು ಕ್ಷೇತ್ರದಲ್ಲಿ, ಅವಾಗ kanakagiri ಕ್ಷೇತ್ರದಲ್ಲಿ. ಬಟ್ ಆಗ ನಡೆದಂತಹ ಆ ಸಂದರ್ಭದಲ್ಲಿ ನಡೆದಂತಹ ಘಟನೆ ಇದು. ಮಾಜಿ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಕೊಲೆ ಬೆದರಿಕೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೆಎಂಎಫ್ಸಿ ನ್ಯಾಯಾಲಯ ಇದೀಗ ಆದೇಶವನ್ನು ಕೊಟ್ಟಿದೆ. ಶಿವರಾಜ್ ತಂಗಡಗಿ ಸೇರಿ 25 ಅಧಿಕಾರಿಗಳ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಕೊಪ್ಪಳ ಪ್ರತಿನಿಧಿ ನಾಗರಾಜ್ ಕೊಡ್ತಾರೆ. ನಾಗರಾಜ್, ಮಾಜಿ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಅನೇಕ ಆರೋಪಗಳಿದ್ವು. ಆದರೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೊಲೆ ಬೆದರಿಕೆ ಏನು ಆರೋಪ ಇತ್ತು, ಸೊ ಈಗ ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿದೆ. ಏನು ಕೊಟ್ಟಿದೆ ಆದೇಶದಲ್ಲಿ ಅಂತ?
ಗುರುಪ್ರಸಾದ್, ಖಂಡಿತ ಅಂದ್ರೆ ಇನ್ನು ಕೊಪ್ಪಳ ಜಿಲ್ಲೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಂತ ಶಿವರಾಜ್ ತಂಗಡಗಿ ಸೇರಿದಂತೆ IAS officer ಮತ್ತು ಕೆಲವೊಂದಿಷ್ಟು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಇವತ್ತು ಕೊಲೆ ಬೆದರಿಕೆ ಕೇಸ್ ಆರೋಪ ದಾಖಲಾಗಿರುವಂತದ್ದು. ಅಂದ್ರೆ 307 ಇವತ್ತು ಕೇಸ್ ದಾಖಲಾಗಿರುವಂತದ್ದು. ಕಾರಣ ಎಷ್ಟೇನಂತಂದ್ರೆ, ಏನು ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಗುತ್ತಿಗೆದಾರನಾಗಿ ಕೆಲಸ ಮಾಡ್ತಿರುವಂತಹ ದಾನಪ್ಪ ಸೂಡಿ ಏನಂತೆ ಕೆಲವೊಂದಿಷ್ಟು ತಾಲೂಕು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಪಡೆದಿರ್ತಾನೆ. ಈ ಸಂದರ್ಭದಲ್ಲಿ ಸುಮಾರು 26 ಜನ ಏನಾದ್ರು ಅಧಿಕಾರಿಗಳು ಈತನಿಗೆ ಸುಮಾರು 56% ಕಮಿಷನ್ ಕೇಳಿರ್ತಾರಂತೆ. ಇದೇ ಈ ಕಾರಣಕ್ಕಾಗಿ ದುಡ್ಡು ಕೊಡೋ ಸಂದರ್ಭದಲ್ಲಿ ಅದಕ್ಕೆ ಬಿಲ್ ಮಾಡಿರಲ್ಲ. ಇದನ್ನೇ ಇಟ್ಕೊಂಡು ದಾನಪ್ಪ ಸೂಡಿ ಇವತ್ತು ಏನೋ ಅವ್ರ ವಿರುದ್ಧ ಏನ ಕೋರ್ಟ್ ಮೊರೆ ಹೋಗಿರ್ತಾನೆ. ಕೆಲವೊಂದಿಷ್ಟು ಅಂದ್ರೆ ಆಫೀಸರ್ ಮೊರೆ ಹೋಗಿರ್ತಾನೆ, ಕಂಪ್ಲೇಂಟ್ ಮಾಡಿ ಆಫೀಸರ್ ವಿರುದ್ಧ ಅಂತ ಹೇಳಿ ಹೋರಾಟ ಮಾಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ವಿನಾಯಕ್ ಅಗಸಿಮುಂದನ ಅಂತೇಳಿ ತಾಲೂಕ್ ಪಂಚಾಯತ್ ಇಒ ಆಗಿದ್ರು. ಆ ಸಂದರ್ಭದಲ್ಲಿ ಅವರ ಮಾವನೇ ಶಿವರಾಜ್ ತಂಗಡಗಿ ಅಂತೇಳಿ ಒಂದು ಮಾಹಿತಿ ಸಿಗ್ತಾ ಇದೆ. ಈ ಕಾರಣಕ್ಕಾಗಿ ಇವತ್ತು ತಂಗಡಿ ಅವರು ಎಂಟ್ರಿ ಆಗ್ತಾರೆ. ನೀನು ವಿನಾಕಾರಣ ಅಂದ್ರೆ ಏನು ದಾನಪ್ಪ ಸುಡಿದಾನೆ ಕರೆ ಮಾಡಿ ನೀನು ವಿನಾಕಾರಣ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡುವಂತದ್ದು, ಅವ್ರ ವಿರುದ್ಧ FIR ದಾಖಲು ಕೆಲಸ ಮಾಡ್ತಾ ಇದೀಯಾ, ತಕ್ಷಣ ನೀನು FIR ಏನ್ ದಾಖಲು ಮಾಡಕ್ ಹೋಗ್ತಾ ಇದೆ ಅದನ್ನ ದೂರನ್ನು ವಾಪಸ್ ತೆಗೆದುಕೋ, ಇಲ್ಲವಾದಲ್ಲಿ ನಿನ್ನ ಉಳಿಸಲ್ಲ ಅಂತೇಳಿ ಇವತ್ತು ನೇರವಾಗಿ ಆತಗೆ ಕೊಲೆ ಬೆದರಿಕೆಯನ್ನ ಶಿವರಾಜ್ ತಂಗಡಗಿ ಅವರು ಹಾಕಿದ್ರಂತೆ. ಈ ಕಾರಣಕ್ಕಾಗಿ ಇವತ್ತು ದಾನಪ್ಪ ಸೂಡಿ ಪೊಲೀಸ್ ಠಾಣೆಗೆ ಹೋಗಿದ್ದ. ಆದ್ರೆ ಪೊಲೀಸರು ಕೆಲವೊಂದಿಷ್ಟು ಅಧಿಕಾರಿಗಳ ಮತ್ತು ಏನು ಶಿವರಾಜ್ ತಂಗಡಗಿ ಅವರ ಒತ್ತಡಕ್ಕೆ ಮಾಡೋದು FIR ಕೂಡ ದಾಖಲು ಮಾಡಿದಿಲ್ಲ. ಈ ಸಂದರ್ಭದಲ್ಲಿ ದಾನಪ್ಪ ಸೂಡಿ ಇವತ್ತು ಆತಂಕಗೊಂಡು ಕೋರ್ಟ್ಗೆ ಮೊರೆಹೋಗಿದ್ದಾನೆ. ಈಗಾಗಲೇ ಕೋರ್ಟ್ ಕೂಡ ಆದೇಶ ಮಾಡಿರುವಂತದ್ದು, ತಕ್ಷಣ ಇವರು ತಂಗಡಿ ಸೇರಿದಂತೆ 26 ಜನ ಅಧಿಕಾರಿಗಳ ವಿರುದ್ಧ ಕೊಲೆ ಬೆದರಿಕೆ ಕೇಸನ್ನು ಅಂತ ಏನು ದಾಖಲು ಮಾಡಿಕೊಳ್ಳುವಂತ ಆದೇಶ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಗಂಗಾವತಿಯ ಟೌನ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲಿರುವಂತದ್ದು. Guruprasad.
Okay, thank you Nagaraj ಮಾಹಿತಿಗೆ.